ಸಚಿವರು, ಹಿಂದುಳಿದ ವರ್ಗ ಕಲ್ಯಾಣ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ. ಸಹವರ್ತಿಗಳ ಕಡೆಗೆ ಗೌರವ ಮತ್ತು ಗೌರವದ ಮನೋಭಾವವಾಗಿದೆ ಅಂತಕ್ಕಂಥ ಒಂದು ಸಂದೇಶದೊಂದಿಗೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ.
ಇವತ್ತ ವಿಶ್ವಸಂಸ್ಥೆ ಮತ್ತು ಇತರ ಅಂತಾರಾಷ್ಟ್ರೀಯ ಸಂಸ್ಥೆಗಳ ಮಾನವ ಹಕ್ಕು ಮಾನವ ಹಕ್ಕುಗಳ ರಕ್ಷಣೆಯ ಅಭಿವೃದ್ಧಿ ಮತ್ತು ಶಾಂತಿ ಸ್ಥಿರತೆಯ ಪ್ರಜಾಪ್ರಭುತ್ವವನ್ನು ಬಲಪಡಿಸಲಿಕ್ಕೆ, ಅದರ ಮೌಲ್ಯಗಳನ್ನು, ತತ್ವಗಳನ್ನು ಎತ್ತಿಹಿಡಿಯಲಿಕ್ಕೆ ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನ ಅಂತಾರಾಷ್ಟ್ರೀಯ ಪ್ರಜಾ ಪ್ರಜಾಪ್ರಭುತ್ವ ದಿನವನ್ನಾಗಿ ಆಚರಿಸಲಾಗುತ್ತದೆ. ಬಹಳ ವಿಶೇಷವಾದಂಥ ಇವತ್ತ ಒಂದು ಒಳ್ಳೆಯ ದಿವಸ. ಆ ಈ ದಿವಸವನ್ನ ಇಡೀ ರಾಜ್ಯಕ್ಕೆ ಪರಿಚಯಿಸಬೇಕು. ಸೆಪ್ಟೆಂಬರ್ ಹದಿನೈದು ಅಂದ್ರೆ ಏನು ಅಂತ ಈ ರಾಜ್ಯದ ಜನರಿಗೆ ಜನರಿಗೆ ಗೊತ್ತಾಗಬೇಕು. ಕೆಲವೇ ಕೆಲವೊಂದಿಷ್ಟು ಮಂದಿ ಜನರಿಗೆ ಮಾತ್ರ ಇದ್ರ ಬಗ್ಗೆ ಅರಿವಿತ್ತು. ಆದರೆ ನಮ್ಮ ಸನ್ಮಾನ್ಯ siddaramaiah ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಮೇಲೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಗಟ್ಟಿ ಮಾಡುವ ದೃಷ್ಟಿಕೋನವನ್ನು ಇಟ್ಟುಕೊಂಡು ಈ ಹದಿನೈದು ಸೆಪ್ಟೆಂಬರ್ ಹದಿನೈದು ದಿವಸವನ್ನ ನಾವು ಇಡೀ ರಾಜ್ಯಾದ್ಯಂತ ಪ್ರತಿ ವರ್ಷ ಒಂದೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹೋದ ವರ್ಷ ವಿಧಾನಸೌಧದ ಮೆಟ್ಟಲ ಮೇಲೆ ಪ್ರಜಾಪ್ರಭುತ್ವ ದಿವಸವನ್ನ ಮಾಡಿದ್ವಿ. ಅದಾದ್ಮೇಲೆ ಈ ಸತೆ ಮಾನವ ಸರಪಳಿಯನ್ನ ಮಾಡೋದ್ರ ಮುಖಾಂತರ ಬೀದರ್ನಿಂದ ನಮ್ಮ ಬೀದರಿಂದ ಪ್ರಾರಂಭವಾಗಿ ಚಾಮರಾಜನಗರದವರೆಗೂ ಕನಿಷ್ಠ ಎಷ್ಟು ಅಂದ್ರೆ ಈ ಎರಡು ಸಾವಿರದ ಐದುನೂರು ಕಿಲೋಮೀಟರ್ನಷ್ಟು ಮಾನವ ಸರಪಳಿಯನ್ನು ಮಾಡೋದ್ರ ಮುಖಾಂತರ ಈ ದೇಶದೊಳಗೆ ಒಂದು ಹೊಸ ರಿಕಾರ್ಡನ್ನು ಮಾಡುವಂತ ಕೆಲಸವನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ ಬಂಧುಗಳು. ಅದು ವಿಶೇಷವಾಗಿ ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆಯಲ್ಲಿ ನಮ್ಮೆಲ್ಲ ಅಧಿಕಾರಿಗಳು, ಸರ್ಕಾರ ಇವತ್ತು ಒಂದು ವಿಚಾರವನ್ನ ಏನು koppal ತಾಲೂಕಿನ ಬೆಳಗಟ್ಟಿ ಗ್ರಾಮದಿಂದ ಪ್ರಾರಂಭವಾಗಿ ಮುನಿರಾಬಾದ್ ಡ್ಯಾಮ್ರವರೆಗೂ ಮಾನವ ಸರಪಳಿಯನ್ನ ನಿರ್ಮಾಣ ಮಾಡೋದ್ರ ಮುಖಾಂತರ ಒಂದು ಪ್ರಜಾಪ್ರಭುತ್ವ ದಿವಸದ ಈ ಒಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿವಸದ ನಾಗರಿಕರಿಗೆ, ಅದರಲ್ಲಿ ವಿಶೇಷವಾಗಿ ಕರ್ನಾಟಕ ನಾಗರಿಕರ ಪ್ರಜಾಪ್ರಭುತ್ವ ಬಗ್ಗೆ ಅರಿವು ಮೂಡಿಸುವಂತ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗೆ ನಿಜವಾಗಲೂ ಒಂದು ಭದ್ರ ಬುನಾದಿ ಆಗಿದೆ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಭಾರತದ ಸಂವಿಧಾನ ಪ್ರಸ್ತಾವನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ನಾಲ್ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಖದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಸ್ವೇಚ್ಛೆ ಇಲ್ಲದೆ ಸ್ವತಂತ್ರವನ್ನ ಕೊಟ್ಟಿದೆ. ಭಾರತದ ತ್ರಿವರ್ಣ ಧ್ವಜದ ಅಡಿಯಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೆ ಮೂಲಭೂತ ಹಕ್ಕುಗಳನ್ನ, ಮೂಲಭೂತ ಕರ್ತವ್ಯಗಳನ್ನ ಒದಗಿಸುವುದರಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದೆ. ಬೇಕು. ಇನ್ನು ಕೂಡ ಗುಂಪು ಗುಂಪಾಗಿರ್ತಕ್ಕಂಥದ್ದು ಆ, ನಿಂತು ಅಲ್ಲಿ ಒಬ್ರಿಗೊಬ್ರು ಎರಡು ಕೈಗಳನ್ನ ಜಾಯಿಂಟ್ ಮಾಡಿ ಆ, ಎತ್ತುವುದ್ರ ಮೂಲಕ ನಾವು ಸಂವಿಧಾನ ವ್ಯವಸ್ಥೆಯನ್ನ ಗಟ್ಟಿಗೊಳಿಸ್ತಕ್ಕಂಥದ್ದು, ಸಂವಿಧಾನವನ್ನ, ಪ್ರಜಾಪ್ರಭುತ್ವವನ್ನ ಉಳಿಸಿ ಬೆಳೆಸುವ ಕಾರ್ಯ ನಮ್ಮಿಂದ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ತೋರ್ತಕ್ಕಂಥದ್ದು. ನಾವೆಲ್ಲರೂ ಒಂದೇ, ಭಾರತೀಯರೆಲ್ಲರೂ ಒಂದೇ. ಹಾಗಾಗಿ ನಮ್ಮ ಭಾಷೆ, ವೇಷ, ಉಡುಗೆ ತೊಡುಗೆಗಳಲ್ಲಿ ಭಿನ್ನತೆ ಇದ್ದರೂ ಕೂಡ ಐಕ್ಯತೆಯನ್ನ ಸಾರುವಂತಹ ತತ್ವ ಪ್ರಜಾಪ್ರಭುತ್ವದ್ದು. ಸರಿಯಾಗಿ ತಾವೆಲ್ಲರೂ ಕೂಡ ಜೈ. ಮಾಧ್ಯಮ ಮಿತ್ರರ ಫಲಶ್ರುತಿಯಾಗಿ ಇಂದು ಕೊಪ್ಪಳದಲ್ಲಿ ಈ ಒಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯ ದಿನಾಚರಣೆಯ ಮಾನವ ಸರಪಳಿಯನ್ನು siddaramaiah ಅವರು ಇರ್ತಕ್ಕಂಥ ಕರುನಾಡಿನಲ್ಲಿ ನಮ್ಮೆಲ್ಲ ಭಾರತೀಯ.
ಯಾರ ಮೇಲೂ ಕೀಳಿಲ್ಲ, ವಿವಿಧತೆಯಲ್ಲಿ ಏಕತೆಯನ್ನ ಸಾರುವಂತ ರಾಷ್ಟ್ರ ಯಾವುದು ಇದ್ರೆ ವಿಶ್ವದಲ್ಲಿ ಭಾರತ ಅಂತಕ್ಕಂಥ.
ರೈಟ್.